ಸ್ವಾಗತ ಈ ನಿಮ್ಮ ಮೌನದ ಕವಿತೆಗೆ. ಸ್ನೇಹಿತರೆ, ಪ್ರತಿಯೊಬ್ಬ ಬುದ್ಧಿವಂತರಿಗೂ ಇರುವ ಈ ಲಕ್ಷಣಗಳನ್ನು ಎಲ್ಲ ಕಡೆ ಹುಡುಕಿ ನಾಲ್ಕು ಲಕ್ಷಣಗಳನ್ನು ಹುಡುಕಿದ್ದೇನೆ. ಬನ್ನಿ ಸ್ನೇಹಿತರೆ, ಆ ನಾಲ್ಕು ಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಬುದ್ಧ ಎಂದರೆ ಸಾಕ್ಷಾತ್ಕಾರ ಪಡೆದವರು ಮತ್ತು ವಿಪರೀತ ಬುದ್ಧಿವಂತರು. ಆ ಬುದ್ಧಿವಂತಿಕೆಯ ನಾಲ್ಕು ಲಕ್ಷಣಗಳಿವೆ. ಪಾಯಿಂಟ್ ನಂಬರ್ ಒನ್, ಜಾಗೃತಿ. ಬುದ್ಧಿವಂತಿಕೆಯ ಮೊದಲ ಲಕ್ಷಣವೆಂದರೆ ಜಾಗೃತಿಯನ್ನು ಹೊಂದಿರುವುದು. ನಾನು ಬುದ್ಧಿವಂತೆ, ನಾನು ಬುದ್ಧಿವಂತೆ, ಆದರೆ ಸ್ವಲ್ಪ ತೂಕಡಿಸುತ್ತದೆ ಎನ್ನುವ ಸಾಧ್ಯವಿಲ್ಲ. ಬುದ್ಧಿವಂತರು ಎಂದರೆ ಜಾಗೃತಿ. ನೀವು ಜಾಗೃತರಾಗಿದ್ದಾಗ ನಿಮ್ಮ ಗ್ರಹಿಕೆ ಮತ್ತು ಗಮನಿಸುವ ಸಾಮರ್ಥ್ಯ ಹೆಚ್ಚುತ್ತದೆ. ಇದರಿಂದ ನಿಮ್ಮ ಅಭಿವ್ಯಕ್ತಿ ಪರಿಪೂರ್ಣವಾಗುತ್ತದೆ. ಅನೇಕ ಸಲ ಜನರು ಓ ನನ್ನನ್ನು ಯಾರೂ ಅರ್ಥ ಮಾಡಿಕೊಳ್ಳುವುದಿಲ್ಲ ಎನ್ನುತ್ತಾರೆ. ಅವರ ಬದಲಿಗೆ ನನ್ನ ಅಭಿವ್ಯಕ್ತಿ ಉತ್ತಮವಾಗಲಿ ಎನ್ನಬೇಕು. ಅಭಿವ್ಯಕ್ತಿಗಳನ್ನು ಸಾಕುವ ಕುಶಲತೆ ನಿಮ್ಮಲ್ಲಿದ್ದರೆ ಆಗ ಅಪಾರ್ಥಗಳಿಗೆ ಸ್ಥಳವೇ ಇರುವುದಿಲ್ಲ. ಗ್ರಹಿಕೆ, ಗಮನ ಮತ್ತು ಉತ್ತಮ ಅಭಿವ್ಯಕ್ತಿ ಇವೆಲ್ಲವೂ ಜಾಗೃತರಾಗಿರುವುದರಿಂದ ಬರುತ್ತದೆ. ಬಹಳ ಕಾಲದವರೆಗೂ ಜಾಗೃತರಾಗಿದ್ದರೆ ಏನಾಗುತ್ತದೆ? ದಣಿದು ಸುಸ್ತಾಗುತ್ತೀರಿ. ಸದಾಕಾಲ ಜಾಗೃತರಾಗಿ ಇರುವುದು ನಮ್ಮ ಮಿದುಳಿನ ಸ್ವಭಾವವಲ್ಲ. ನಮಗೆ ವಿಶ್ರಾಂತಿ ಬೇಕು. ನಮಗೆ ತಿಳಿದಿರುವ ವಿಶ್ರಾಂತಿ ಏನೆಂದರೆ ಒಂದು ದಿಂಬನ್ನು ತೆಗೆದುಕೊಂಡು ಮಲಗಲು ಹೋಗುವುದು. ಅಷ್ಟೇ ನಿದ್ದೆ ಅವಶ್ಯಕ. ಆದರೆ ನೀವು ಜಾಗೃತರಾಗಲು ಹೋಗುವ ಅಷ್ಟೇ ನಿದ್ದೆ ಅವಶ್ಯಕ. ಮತ್ತೊಂದು ಸಮಯದಲ್ಲಿ ವಿಶ್ರಾಂತಿರಾಗಲು ಇರುವ ಮತ್ತೊಂದು ರೀತಿಯ ವಿಶ್ರಾಂತಿ ಇದೆ, ಅದೇ ಧ್ಯಾನ. ಪಾಯಿಂಟ್ ನಂಬರ್ ಟು, ಘರ್ಷಣೆಗಳನ್ನು ನಿವಾರಿಸುವ ಸಾಮರ್ಥ್ಯ. ಬುದ್ಧಿವಂತಿಕೆಯ ಮತ್ತೊಂದು ಲಕ್ಷಣವೆಂದರೆ ಘರ್ಷಣೆಗಳನ್ನು ನಿವಾರಿಸುವ ಸಾಮರ್ಥ್ಯ. ಮೂರ್ಖರು ಘರ್ಷಣೆಗಳನ್ನು ಸೃಷ್ಟಿಸುತ್ತಾರೆ. ಬುದ್ಧಿವಂತರಾಗಿದ್ದವರು ತಮ್ಮೊಳಗಿರುವ ಮತ್ತು ತಮ್ಮ ಸುತ್ತಲಿರುವ ಘರ್ಷಣೆಗಳನ್ನು ನಿವಾರಿಸುವುದು ಹೇಗೆಂದು ತಿಳಿತದೆ. ಒಬ್ಬರು ಸೃಜನಶೀಲರಾಗಿದ್ದರೆ ಘರ್ಷಣೆಗಳನ್ನು ಸೃಷ್ಟಿಸಿದರೆ ಓ ಇದು ಬುದ್ಧಿವಂತರ ಲಕ್ಷಣವಲ್ಲ ಎನ್ನುತ್ತೇವೆ. ಬುದ್ಧಿವಂತ ವ್ಯಕ್ತಿಯನ್ನು ಘರ್ಷಣೆಯ ನಡುವೆ ಬಿಟ್ಟರೆ ಘರ್ಷಣೆ ಹೆಚ್ಚುತ್ತದೆ ಅಥವಾ ಕಡಿಮೆಯಾಗುತ್ತದೆ. ಘರ್ಷಣೆಯನ್ನು ಕಡಿಮೆ ಮಾಡುವ ಅಥವಾ ನಿವಾರಿಸುವ ಯತ್ನವನ್ನು ಬುದ್ಧಿವಂತರು ಮಾಡುತ್ತಾರೆ. ಸಾಮರಸ್ಯವನ್ನು ತರುವ ಪ್ರವೃತ್ತಿಯ ಬುದ್ಧಿವಂತಿಕೆಯ ಲಕ್ಷಣ. ಪರಿಹಾರವನ್ನು ಕಂಡುಕೊಳ್ಳುವ ಸಾಮರ್ಥ್ಯವು ಬುದ್ಧಿವಂತಿಕೆಯ ಲಕ್ಷಣ. ಪಾಯಿಂಟ್ ನಂಬರ್ ತ್ರೀ, ಹಾಸ್ಯ. ಬುದ್ಧಿವಂತಿಕೆಯ ಮೂರನೆಯ ಲಕ್ಷಣವೆಂದರೆ ಹಾಸ್ಯ ಮನೋಭಾವ. ಸ್ವಾಮಿ ವಿವೇಕಾನಂದರು ಹಾಸ್ಯ ಪ್ರಜ್ಞೆಯ ಬಗ್ಗೆ ಒಂದು ಕಥೆ ಇದೆ. ಒಮ್ಮೆ ಸ್ವಾಮಿ ವಿವೇಕಾನಂದರು ಒಂದು ಉಪಹಾರ ಮಂದಿರಕ್ಕೆ ಹೋಗಿದ್ದರು ಮತ್ತು ಅವರನ್ನು ಇಷ್ಟಪಡದ ಓರ್ವ ಪ್ರೊಫೆಸರರು ಅಲ್ಲಿಗೆ ಬಂದಿದ್ದರು. ಅವರ ಪ್ರೊಫೆಸರ್ ಕುಳಿತಿದ್ದ ಅದೇ ಮೇಜಿನ ಮೇಲೆ ಸ್ವಾಮಿ ವಿವೇಕಾನಂದರು ಕುಳಿತಿದ್ದರು. ಅದಕ್ಕೆ ಪ್ರೊಫೆಸರರು ಒಂದು ಮೇಜಿನ ಮೇಲೆ ಒಂದು ಹಂದಿ ಮತ್ತು ಒಂದು ಹಕ್ಕಿ ಕುಳಿತು ತಿನ್ನಲು ಸಾಧ್ಯವಿಲ್ಲ ಎಂದರು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಒಂದಿಷ್ಟು ವಿಚಲಿತರಾಗದೆ, ಸರ್, ನೀವು ಯಾವಾಗ ಹೇಳಿದರೂ ಸರಿ, ನಾನು ಹಾರಿ ಹೋಗುತ್ತೇನೆ ಎಂದರು. ಪ್ರತಿಯೊಂದು ಘರ್ಷಣೆಯನ್ನು ಹಾಸ್ಯಕ್ಕೆ ತಿರುಗಿಸುವ ಸಾಮರ್ಥ್ಯ ಬುದ್ಧಿವಂತಿಕೆಗಿದೆ.
ನಿಮ್ಮಲ್ಲಿ ಹಾಸ್ಯ ಪ್ರವೃತ್ತಿ ಇದ್ದರೆ ಯಾವುದೇ ಘರ್ಷಮಾಣವನ್ನು ಪರಿಸ್ಥಿತಿಯನ್ನು ತಿರುಗುಪಡಿಸಬಹುದು. ಆ ಪ್ರೊಫೆಸರರ ಮತ್ತೊಂದು ಸಂದರ್ಭದಲ್ಲಿ ವಿವೇಕಾನಂದ ಹತ್ತಿರ ನೋಡಿ, ರಸ್ತೆಯಲ್ಲಿ ನಡೆಯುತ್ತಿದ್ದಾಗ ಹಣದ ಚೀಲ ಮತ್ತು ಜ್ಞಾನದ ಪುಸ್ತಕ ಇವೆರಡು ಬಿದ್ದಿದ್ದರೆ ನೀವು ಯಾವುದನ್ನು ಎತ್ತಿಕೊಳ್ಳುತ್ತಿದ್ದೀರಿ ಎಂದರು. ಅದಕ್ಕೆ ಸ್ವಾಮಿ ವಿವೇಕಾನಂದರ ಹಣದ ಚೀಲ ಎಂದು ಉತ್ತರಿಸಿದರು. ಅದಕ್ಕೆ ಪ್ರೊಫೆಸರರು, ಏನು, ನಾನಾಗಿದ್ದರೆ ಜ್ಞಾನದ ಪುಸ್ತಕವನ್ನು ತೆಗೆದುಕೊಳ್ಳುತ್ತಿದ್ದೆ ಎಂದರು. ಅದಕ್ಕೆ ಸ್ವಾಮಿ ವಿವೇಕಾನಂದರು, ನಮ್ಮ ಬಳಿ ಏನಿಲ್ಲವೋ ಅದನ್ನು ತೆಗೆದುಕೊಳ್ಳುವುದು ಸಹಜವಲ್ಲವೇ ಎಂದರು. ನಮ್ಮ ವಿಷಯವನ್ನು ಸಾಬೀತುಪಡಿಸಲು ತರ್ಕವು ಖಂಡಿತವಾಗಿಯೂ ಸಿಗುತ್ತದೆ. ಆತ್ಮಜ್ಞಾನವುಳ್ಳವರು ಯಾವುದರ ಬಗ್ಗೆಯೂ ಕೋಪಿಸಿಕೊಳ್ಳುವುದಿಲ್ಲ, ಯಾರೊಡನೆಯೂ ಜಗಳವಾಡುವುದಿಲ್ಲ. ಪಾಯಿಂಟ್ ನಂಬರ್ ಫೋರ್, ಒತ್ತಡವನ್ನು ನಿಭಾಯಿಸುವುದು. ಬುದ್ಧಿವಂತಿಕೆಯ ಮತ್ತೊಂದು ಲಕ್ಷಣವೆಂದರೆ ಮಾನಸಿಕ ಒತ್ತಡಕ್ಕೆ ಒಳಗಾಗದೇ ಇರುವುದು. ಒಂದು ವೇಳೆ ಒತ್ತಡಕ್ಕೆ ಒಳಗಾದರೆ ಆದ್ದರಿಂದ ಹೊರಬರುವುದು ಹೇಗೆ ಎಂದು ತಿಳಿದುಕೊಂಡಿರುವುದು. ಬುದ್ಧಿವಂತಿಕೆ ಎಂದರೆ ನಮ್ಮ ದೇಹ ಮತ್ತು ಮನಸ್ಸನ್ನು ಎಷ್ಟರ ಮಟ್ಟಿಗೆ ಬಳಸುವುದು ಎಂದು ತಿಳಿದುಕೊಂಡಿರುವುದು, ಅವುಗಳನ್ನು ವಿಪರೀತವಾಗಿ ಬಳಸದೇ ಇರುವುದು. ನಮ್ಮ ದೇಹ ಮತ್ತು ಮನಸ್ಸನ್ನು ವಿಪರೀತವಾಗಿ ಬಳಸಿದರೆ ದಣಿದು ಬೆಂಡಾಗಿ ಸುಸ್ತಾಗುತ್ತೇವೆ. ಆಟಕ್ಕೆ ಉದ್ದೇಶವಿಲ್ಲ. ಇಡೀ ವಿಶ್ವವು ಚೈತನ್ಯದ ಆಟವಷ್ಟೇ. ಜೀವನವೇ ಒಂದು ಆಟ ಅಲ್ಲ. ಸಂತೋಷದ ಅಭಿವ್ಯಕ್ತಿ ಎಂದಾಗ ಒತ್ತಡವೆಲ್ಲ ಮಾಯವಾಗುತ್ತದೆ. ಸ್ನೇಹಿತರೆ, ಇದೇ ರೀತಿ ಅತಿ ಹೆಚ್ಚು ಮಾಹಿತಿ, ಸಂದೇಶ, ಕತೆ, ಹಲವಾರು ರೀತಿಯ ಪ್ರೇರಣೆ ವಿಡಿಯೋಗಳು ನಮ್ಮ ಚಾನಲಲ್ಲಿ ಬರುತ್ತವೆ. ನೀವೇನಾದ್ರು ಮೊದಲ ಬಾರಿ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಧ್ವನಿಗೆ ಒಂದು ಲೈಕ್ ಇಲ್ಲ ಸ್ನೇಹಿತರೆ. ತಪ್ಪದೇ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮತ್ತೊಂದು ಹಿತವಾದ ಸಂಚಿಕೆಯೊಂದಿಗೆ. ಧನ್ಯವಾದ ಸ್ನೇಹಿತರೆ.